ಬೋಲೋ ಕರ್ನಾಟಕ ಮಾತಾ ಕಿ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ. ಹಾ ನೋಡ್ರಿ, ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಜಯಂತಿಯವರ ಮತ್ತು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿ ನಿಮಿತ್ತ ನಾವು ಇಲ್ಲಿವರೆಗೂ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಮಕ್ಕಳು ಶಾಂತ ರೀತಿಯಾಗಿ ಇರಬೇಕು. ನಾವು ಎಲ್ಲರೂ ಸ್ವಚ್ಛತಾ ಶಾಲೆ ಒಳಗ ಮತ್ತು ಗ್ರಾಮದಲ್ಲೆಲ್ಲ ಸ್ವಚ್ಛತೆ ಮಾಡ್ರಿ ಅಂತ ಸ್ವಚ್ಛತಾ ಮಾಡ್ತಾನ ಇವತ್ತು ಮಕ್ಕಳಿಗೆಲ್ಲ ಸಿಹಿ ಹಂಚಿ ಆಮೇಲೆ ಈಗ ನಾವೆಲ್ಲರೂ ಸೇರಿ ಪ್ರಭಾತ್ ಫೇರಿ ಮಾಡ್ತಾ ಇದ್ದೇವೆ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದು ಕನಸು ಏನಾಗಿತ್ತಪ್ಪ ಅಂತಂದ್ರೆ, ನಮ್ಮ ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಹೆಣ್ಮಗಳಿರ್ಲಿ ಗನಮಾಗಿರ್ಲಿ ಅವರೆಲ್ಲ ಮೈತುಂಬ ಬಟ್ಟಿ ತೊಡು ಮಠ ನಾ ಮೈತುಂಬ ಬಟ್ಟಿ ತೊಡೋದು ಬೇಡ ಅಂತ ವಿಚಾರ ಮಾಡಿದ್ರು. ಯಾರು? ಮಹಾತ್ಮ ಗಾಂಧೀಜಿಯವರು. ಒಂದು ಸರ್ತಿ ಅವರು ರೈಲ್ವೆದೊಳಗೆ ಹೋಗುವಾಗ ಒಬ್ಬ ಹೆಣ್ಮಗಳು ಹೊಳಿ ದಂಡ್ಯಾಗ ಏನ್ ಮಾಡ್ತೈತಪ್ಪ ಅಂತ ಬ್ರಿಡ್ಜ್ ಕೆಳಗ ಅರ್ಧ ಸೀರೆ ಒಗದ ಅರ್ಧ ಸೀರೆ ಉಟ್ಕೊಂಡಿರ್ತಾಳ. ಆಮ್ಯಾಗ ಆದ್ ಒಣಗಿದ ಮ್ಯಾಗ ಏನ್ ಅರ್ಧ ಸೀರೆ ಒಗದ ಅದನ್ನ ಉಟ್ಕೋತಾಳ. ಯಾಕಂತಂದ್ರ ಉಡಾಕ್ ಸೀರೆ ಇದ್ದಿದ್ದಿಲ್ಲ. ಅಂದ್ರೆ ಅಷ್ಟೊಂದು ಬಡತನ ನಮ್ಮ ದೇಶದೊಳಗಿತ್ತು, ಈಗೂ ಬಡತನ ಐತಿ. ಅದಕ್ಕೆ ಅವರು ಮಹಾತ್ಮ ಗಾಂಧೀಜಿಯವರು ಏನ್ ಹೇಳಿದ್ರಪ್ಪ ಅಂತಂದ್ರ, ದಯವಿಟ್ಟು ಅವ್ರು ಏನ್ ಹೇಳಿದ್ರಪ್ಪ ಅಂತಂದ್ರ, ನಾನು ಎಲ್ಲರಿಗೂ ಮೂರ್ ಹೊತ್ತು ಊಟ, ಮೈತುಂಬ ಬಟ್ಟಿ ಸಿಗುವವರೆಗೂ ನಾನು ಮ ಮೂರ್ ಹೊತ್ತು ಊಟ ಮಾಡಲ್ಲ, ಮೂರ್ ಹೊತ್ತು ಊಟ ಮಾಡಲ್ಲ, ಆಮೇಲೆ ಆ ಹೊಟ್ಟೆ ತುಂಬ ಮೂರ್ ಹೊತ್ತು ಊಟ ಮಾಡಲ್ಲ ಮತ್ತು ಆ ಮೈತುಂಬ ಬಟ್ಟಿ ತೊಡಲ್ಲ ಅಂಥೇಳಿ ಅವ್ರೇನ್ ಮಾಡಿದ್ರು, ಆ ಶಪಥ ಮಾಡಿದ್ರು. ಅದಕ್ಕೆ ಅವರು ಶೇಂಗಾ ಬೆಲ್ಲ ತಿಂತಿದ್ರು, ಆಮೇಲೆ ಖಾದಿ ಬಟ್ಟಿನೇ ತೊಡ್ತಿದ್ರು. ಎಷ್ಟೇ ಚಳಿ ಆಗ್ಲಿ ಅವರು ಅದ ಒಂದು ಆ, ಸ್ಥಿತಿ ಒಳಗಿದ್ರು. ಅದಕ್ಕೆ ನಾವು ಅಂಥ ದೇಶದಲ್ಲಿ ಹುಟ್ಟಿದಂಥ ನಾವು ಪುಣ್ಯವಂತರು. ಅದಕ್ಕೆ ನಾವು ಅಂಥ ಇಂಥ ಚಟಗಳಿಗೆ ಬಲಿಯಾಗದೆ, ಮದ್ಯ ವ್ಯಸನಿಗಳಾಗದೆ, ಯಾವುದೇ ಕೆಟ್ಟ ಚಟಗಳಿಗೆ ಬಲಿಯಾಗದೆ ನಾವು ನೀವೆಲ್ಲರೂ ಈ ಶರೀರವನ್ನ ನಮ್ಮ ದೇಶಕ್ಕಾಗಿ, ನಮ್ಮ ನಾಡಿಗಾಗಿ, ನಮ್ಮ ಊರಿಗಾಗಿ ಸದ್ಬಳಕೆ ಮಾಡೋಣ ಅಂತ ಹೇಳ್ತಾ ಇಂದಿನ ಆ ಜಯಂತಿಗೆ ಜೈಕಾರವಾಗಲಿ. ನಮಸ್ಕಾರ.